ಏನು ನನಗದು ಏನು ರಿಯಾಕ್ಟ್ ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ ನನಗೇನು ಅಂತಂದರೆ ತುಂಬ ಮನಸ್ಸಿಗಂಥ ನೋವಾಗಿದೆ ಆ ಕಡೆ ರೇಣುಕಾ ಸ್ವಾ ರೇಣುಕಾ ಸ್ವಾಮಿಯವ್ರ ಕುಟುಂಬ ಆಗಿರ್ಬೋದು ಅವ್ರ ಬಗ್ಗೆಯೂ ನನಗೆ ಅದೇ ಆದಂಥ ಒಂದು ಅಪಾರವಾದ ಒಂದು ನೋವಿದೆ ನನಗೆ ಆಗಬಾರ್ದಾಗಿದೆ ಈ ಥರದ ಇನ್ಸಿಡೆಂಟು ಆದರೆ ಇಲ್ಲೂ ಕೂಡ ನನ್ನ ಕುಟುಂಬನೇ ಥರ ಈಗ ನನ್ನ ಅಣ್ಣನೇ ಹಂಗೆ ಮಾಡಿದ್ದಾನೆ ಅಂತಂದರೂ ಕೂಡ ನನಗೇನು ನೋವಾಗುತ್ತೆ ಅದೇ ನೋವಲ್ಲೇ ನಾನು ಇದ್ದೀನಿ ನನ್ನ ಕುಟುಂಬನ ಹಾಗೆ ಇದೆ ಈಗಲೂ ನನ್ನ ನನ್ನ ಅನಿಸಿಕೆ ಏನು ಅಂತಂದರೆ ಅದೇನೂ ತಪ್ಪಿಲ್ಲ ಅಂತ ಆಚೆ ಬರ್ಬೋದಲ್ವಾ ಅದನ್ನೇ ಆಗತ್ತೇನೋ ಅನ್ನೋ ನಂಬಿಕೆ ಮೇಲೆ ನಾನಿದ್ದೀನಿ ಯಾಕಂತಂದರೆ ಹ್ಯೂಮನ್ ಎಮೋಷನ್ಸ್ ನಾವೆಲ್ಲರೂ ನಮ್ಮದೇ ಆದಂಥ ಒಂದು ಎಮೋಷನ್ಸ್ ಇರುತ್ತೆ ನಾವು ಒಂದೊಂದು ಕಡೆ ವಾಲ್ತೀವಿ ಅದೇ ಹ್ಯೂಮನ್ ಆಗಿ ನಮ್ಗಳದು ನನಗೆ ಯಾರು ಆತ್ಮೀಯರ ಇರ್ತಾರೆ ನಾನು ಯಾರ ಮೇಲೆ ಪ್ರೀತಿ ನನ್ನ ಎಲ್ಲಾ ಅಭಿಪ್ರಾಯಗಳು ಅವ್ರ ಮೇಲೇ ವಾಲುತ್ತೆ ಅದಕ್ಕೆ ನಮ್ಮನ್ನ ಮೀರಿ ಕಾನೂನು ಕೋರ್ಟು ಲಾ ಅಂತ ಇರೋದು ನಮ್ಮನ್ನು ಮೀರಿ ಅದಕ್ಕೆ ಇರೋದು ಅದು ಕರೆಕ್ಟಾಗಿ ನೋಡುತ್ತೆ ಏನಿದೆ ಸತ್ಯಾಂಶಗಳನ್ನು ಅದು ಹೇಳುತ್ತೆ ಒಂದು ಒಂದು ಇನ್ವೆಸ್ಟಿಗೇಷನ್ ಅಂತಂದರೆ ಅದು ಖಂಡಿತವಾಗ್ಲೂ ಕರೆಕ್ಟಾಗಿ ಆಗುತ್ತೆ ಅದಕ್ಕೆ ಏನು ರಿಸಲ್ಟ್ ಸಿಗಬೇಕು ಅದು ಸಿಗುತ್ತೆ ಸೊ ನಾನು ವೈಯಕ್ತಿಕವಾಗಿ ಅದ್ರ ಬಗ್ಗೆ ಏನು ಹೇಳೋಕ್ಕಾಗ್ತಾ ಇಲ್ಲ ಬಟ್ ಹೇಗೆ ಆ ಕುಟುಂಬಕ್ಕೆ ನೋವು ಬರ್ಸೋ ಶಕ್ತಿ ದೇವ್ರು ಕೊಡ್ಲಿ ಅಂತ ಕೇಳ್ತೀನೋ ಇಲ್ಲೂ ಒಂದು ದೊಡ್ಡ ಕುಟುಂಬ ಇದೆ ಅವರ ನಂಬ್ಕೊಂಡಿರುವಂಥ ದೊಡ್ಡ ಕುಟುಂಬ ಇದೆ ಅದಕ್ಕೂ ಅಷ್ಟೇ ನೋವಾಗಿದೆ ಸೊ ಅದನ್ನು ಬರೆಸುವಂಥ ಶಕ್ತಿ ದೇವರು ಕೊಡಬೇಕು ಅನ್ನೋದೇ ನನ್ನ ಒಂದು ಪ್ರೇಯರ್ ಸಿಸ್ಟೀ ಅಂದರೆ ಅದೇ ಹೇಳಿದಲ್ಲ ಹ್ಯೂಮನ್ ಇಮೋಷನ್ಸ್ ನಮ್ಮ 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 ಒಡನಾಟ ಇರೋರ ಜೊತೆಗೆ ಅಥವಾ ನಾವು ಯಾರ ಜೊತೆಗೆ ಅಷ್ಟು ಟ್ರಾವೆಲ್ ಮಾಡಿರ್ತೀವಿ ನನಗೆ ದರ್ಶನ್ ಸಾರು ಒಂದೇ ಅಲ್ಲ ನಾನು ಬರೀ ಪರ್ಸ್ನಲ್ಲಿ ಅಂತಲ್ಲ ನನಗೆ ಎಲ್ಲ ಥರದಲ್ಲೂ ನನಗದು ನೋವಾಗಿದೆ ಅದು ಪರ್ಸ್ನಲಿ ಆಗಿರ್ಬೋದು ಪ್ರೊಫೆಷ್ನಲಿ ಆಗಿರ್ಬೋದು ಅಥವಾ ಒಂದು ನಾರ್ಮಲ್ ಒಂದು ಕಾಮನ್ ಮ್ಯಾನ್ ಆಗಿ ಕೂಡ ಈ ಘಟನೆನೇ ನನಗೆ ನೋವಾಗಿದೆ ಈ ಥರ ಒಂದು ಆಗಬಾರ್ದಾಗಿತ್ತು ಅದು ಯಾರು ಸರಿ ತಪ್ಪೋದು ಏನೋ ನನಗೆ ಅಷ್ಟು ಯೋಚನೆ ಮಾಡೋಷ್ಟೇ ಆಗ್ತಲ್ಲ ನನಗೆ ಇದು ಇದು ಆಗಬಾರ್ದಾಗಿತ್ತು ಹಿಂಗೆ ಆಗೋಯ್ತಲ್ಲ ಅನ್ನೋದೊಂದೇ ನೋವು ನನಗೆ ಗೊತ್ತಿಲ್ಲಮ್ಮ ಅದು ಅಷ್ಟು ತುಂಬ ಸಿ ಅವಾಗ ಕೂಡ ನಾವು ಸಾರ್ ಡೆವಿಲ್ ಮಾಡಬೇಕು ಡೆವಿಲ್ ಅಂದಮೇಲೆ ಇನ್ನೊಂದು ಪಿಕ್ಚರ್ ಇತ್ತು ಲೈನಪ್ಪು ಅದಾದಮೇಲೆ ನಾನು ನಮ್ಮದು ಫಿಫ್ಟಿ ನೈನ್ ಅಂತ ಅಂತ ಅನೌನ್ಸ್ಮೆಂಟ್ ಮಾಡಿದ್ದು ಅದ್ರ ವರ್ಕೆಲ್ಲ ಮಾಡಿದ್ದೀವಿ ನಾವು ಸೊ ಅವರು ಯಾವಾಗ ಬಂದ್ರು ಅವರು ಯಾವಾಗ ಅಂದರು ಅದು ಏನೇ ಪರಿಸ್ಥಿತಿ ಇದ್ರು ನಾನಂತೂ ಸಿನಿಮಾ ಮಾಡ್ತೀನಿ ಅಷ್ಟಂತೂ ನನ್ನ ಕಡೆಯಿಂದ ನಾನು ಹೇಳ್ತೀನಿ ಅಷ್ಟೇ ಅಲ್ಲ ಅದು ಅದೇ ಸತ್ಯ ಅಂತ ನಾನು ನಂಬಿದ್ದೀನಿ ಲೊಕೇಶ್ ಏನೋ ಬೇರೆ ಏನೋ ಅಂತ ನನ್ನ ತಲೆ ಥಾಟ್ಸು ಇಲ್ಲ ಅದೇ ಸತ್ಯ ಅಂತ ನಂಬಿದ್ದೀನಿ ನಾನು ಅದೇ ಆಗಲಿ ಅದೇ ಆಗಬೇಕು ಅಂತಲೇ ದೇವ್ರಲ್ಲಿ ಪ್ರಾರ್ಥನೆ ಮಾಡ್ತೀನಿ ನಾನು ಸೊ ಹಂಗೆ ಆಗುತ್ತೆ ಅನ್ನೋ ನಂಬಿಕೆ ಆ ಪ್ರಯತ್ನ ಪಟ್ಟಿದ್ದೀನಿ ಇವಾಗ ಆದಷ್ಟು ಅವ್ರ ಫ್ಯಾಮಿಲಿಗಳು ಅವ್ರು ಫಸ್ಟ್ ಮೀಟ್ ಆಗಬೇಕು ಅಂತ ನಮಗೂ ಆಸೆ ಇದ್ದು ಸೊ ಹಾಗಾಗಿ ನಾನೊಂದು ಪ್ರಯತ್ನ ಪಟ್ಟಿದ್ದೀನಿ ವೆರಿ ಶಾರ್ಟ್ಲಿ ಮೀಟ್ ಮಾಡುವಂಥ ಸಾಧ್ಯತೆ ಇದೆ ಹ್ಞೂ ಥ್ಯಾಂಕ್ ಯು